ಸಾಮಾನ್ಯವಾಗಿ ವಿದ್ಯಾರ್ಥಿಗಳಿಗೆ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ ಎಂಬುದು ಗೊತ್ತಿರುವುದಿಲ್ಲ. ಆದರೆ ಇಲ್ಲೊಂದು ಶಾಲೆಯಲ್ಲಿ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಚುನಾವಣೆ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿಸಲಾಯಿತು. ವಿದ್ಯಾರ್ಥಿಗಳು ಇವಿಎಂ ಆ್ಯಪ್ ಮೂಲಕ ತಮ್ಮ ಹಕ್ಕು ಚಲಾಯಿಸಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದರು. ಹಾಗಿದ್ರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ. ಸೆಂಟ್ ಜಾನ್ ಶಾಲೆಯಲ್ಲಿ ನಡೆಯಿತು student council election. E V M app ಮೂಲಕ ಮತದಾನ ಮಾಡಿದ ವಿದ್ಯಾರ್ಥಿಗಳು. ಚುನಾವಣೆಯಲ್ಲಿ ಪಾಲ್ಗೊಂಡು ಚುನಾವಣೆ ಹೇಗೆ ನಡೆಯುತ್ತದೆ ಎಂಬ ಮಾಹಿತಿ ಪಡೆದ ವಿದ್ಯಾರ್ಥಿಗಳು. ಹೀಗೆ ಸರದಿ ಸಾಲಿನಲ್ಲಿ ನಿಂತು ಇವಿಎಂ ಆ್ಯಪ್ ಮೂಲಕ ಮತದಾನ ಮಾಡುತ್ತಿರುವ ವಿದ್ಯಾರ್ಥಿಗಳು ತಮ್ಮ ಹಕ್ಕು ಚಲಾಯಿಸುವ ಮೂಲಕ ಚುನಾವಣೆ ಹೇಗೆ ನಡೆಯುತ್ತದೆ ಎಂದು ಮಾಹಿತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಸೆಂಟ್ ಜಾನ್ಸ್ ಶಾಲೆಯಲ್ಲಿ. ಹೌದು, ಕಳೆದ ಮೂವತ್ತು ವರ್ಷಗಳಿಂದ ಈ ಶಾಲೆಯಲ್ಲಿ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ನಡೆಸಿಕೊಂಡು ಬರಲಾಗುತ್ತಿದೆ. ಚುನಾವಣೆ ಮೂಲಕ ಅಧ್ಯಕ್ಷರು, ಕಲ್ಚರಲ್ ಹೆಡ್ ಸೇರಿದಂತೆ ವಿವಿಧ ವಿಭಾಗಗಳಿಗೆ ಹದಿನಾರು ಜನರನ್ನು ಆಯ್ಕೆ ಮಾಡಲಾಗುತ್ತದೆ. ಸಾರ್ವತ್ರಿಕ ಚುನಾವಣೆಗಳು ಹೇಗೆ ನಡೆಯುತ್ತವೆಯೋ ಅದೇ ರೀತಿ ಈ ಚುನಾವಣೆ ನಡೆಯಲಿದ್ದು, ವಿದ್ಯಾರ್ಥಿಗಳು ನಾಮಪತ್ರ ಸಲ್ಲಿಕೆ ಮಾಡಿ ಶಾಲೆಯಲ್ಲಿ ಚುನಾವಣಾ ಪ್ರಚಾರ ನಡೆಸುತ್ತಾರೆ. ಅಷ್ಟೇ ಅಲ್ಲದೆ ಶಾಲೆಯಲ್ಲಿ ಎರಡು ವಾರ ನೀತಿ ಸಂಹಿತೆ ಕೂಡ ಜಾರಿ ಮಾಡಲಾಗಿರುತ್ತದೆ. ಜೂನ್ ಇಪ್ಪತ್ತೆಂಟರಂದು ಚುನಾವಣೆ ಮತದಾನ ನಡೆದಿದ್ದು, ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಒಂದು ಸಾವಿರ ವಿದ್ಯಾರ್ಥಿಗಳು ಇವಿಎಂ ಆ್ಯಪ್ ಮೂಲಕ ತಮ್ಮ ಹಕ್ಕು ಚಲಾಯಿಸಿದರು. ಈ ರೀತಿ ಚುನಾವಣೆ ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ ಎಂಬುದು ತಿಳಿಯಲು ಅನುಕೂಲವಾಗುತ್ತದೆ ಎನ್ನುತ್ತಾರೆ ಪ್ರಾಂಶುಪಾಲರು.
ಸೊ ಇವತ್ತು ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ಅನ್ನೋದನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇವತ್ತಿನ ದಿನ ನಾವೇನು ಎಲೆಕ್ಷನ್ ಇಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ, ಇದು ನಮ್ಮ davanagere ಡಿಸ್ಟಿಕ್ಕಲ್ಲಿ ಒಂದು ಮಾದರಿಯ ಎಲೆಕ್ಷನ್ ಅಂತಲೂ ಕೂಡ ನಾವು ಹೇಳೋಕ್ಕೆ ಇಷ್ಟಪಡುತ್ತೇನೆ. ಯಾಕೆ ಅಂತಂದರೆ ಎಲ್ರಿಗೂ ಕೂಡ ನಮಗೆ ಎಲೆಕ್ಷನ್ ಪ್ರೊಸೀಜರ್ ಏನು ಅನ್ನೋದನ್ನು ಗೊತ್ತು. ನಾರ್ಮಲಾಗಿ ಎಲ್ಲರೂ ಕೂಡ ಎಲೆಕ್ಷನ್ ಅಂದಾಗ ಇ ವಿ ಎಮ್ ಮಷೀನನ್ನು ಬಳಕೆ ಮಾಡ್ಕೊಳ್ತೇವೆ, ನಾಮಿನೇಷನ್ ಫೈಲ್ ಅನ್ನೋದನ್ನು ಸಬ್ಮಿಟ್ ಮಾಡ್ತಾರೆ, ಕ್ಯಾಂಡಿಡೇಟ್ಸ್ ಅನೌನ್ಸನ್ನು ಮಾಡ್ತಾರೆ, ಕ್ಯಾಂಡಿಡೇಟ್ಸ್ ವೋಟನ್ನು ಅಪೀಲ್ ಮಾಡ್ತಾರೆ. ಇವಷ್ಟು ಕೂಡ ಒಂದು ಕಾಮನ್ ಪ್ರೊಸೀಜರ್ ನಮ್ಮ ಭಾರತದ ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ. ಸೊ ನಮ್ಮ ಮಕ್ಕಳು ಮುಂದಿನ ಪ್ರಜೆಗಳು, ಮುಂದೆ ಈ ಮಕ್ಕಳು ಮುಂದೆ ಮುಂದಿನ ದಿನಗಳಲ್ಲಿ ನಮ್ಮ ಭಾರತ ಸರ್ಕಾರಕ್ಕೆ ಭಾಳಷ್ಟು ಕೊಡುಗೆಗಳನ್ನು ಕೊಡ್ತಾರೆ. ಇದರಲ್ಲೂ ಕೂಡ ಸಹ ಭಾಳಷ್ಟು ಮಕ್ಕಳು ಏನಾಗಬೇಕು ಅಂದ್ಕೊಂಡ್ರೆ ಮುಂದೆ ಅಂದರೆ ಡಾಕ್ಟರು, ಲಾಯರು, ಇಂಜಿನಿಯರ್ ಅಂತ ಹೇಳ್ತಾರೆ. ಯಾರೂ ಕೂಡ ನಾನು ಪೊಲಿಟಿಷಿಯನ್ ಆಗ ಆಗ ಆಗಬೇಕು ಅಂತ ಹೇಳೋದಿಲ್ಲ.
ವಿದ್ಯಾರ್ಥಿಗಳು ಕೂಡ ಚುನಾವಣೆಯಲ್ಲಿ ಉತ್ಸುಕತೆಯಿಂದ ಪಾಲ್ಗೊಂಡು ತಮ್ಮ ಹಕ್ಕು ಚಲಾಯಿಸಿದ್ದು, ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ವಿದ್ಯಾರ್ಥಿಯ ಎದೆಬಡಿತ ಹೆಚ್ಚುವಂತೆ ಮಾಡಿತ್ತು.
ಈ ಬಗ್ಗೆ ಮಾತನಾಡಿದ ಅಭ್ಯರ್ಥಿಗಳು, ಈ ರೀತಿ ಶಾಲೆಯಲ್ಲಿ ಚುನಾವಣೆ ಮಾಡುವುದರಿಂದ ಚುನಾವಣೆ ಹೇಗೆ ನಡೆಯುತ್ತದೆ ಎಂಬುದನ್ನು ತಿಳಿಯಲು ಅನುಕೂಲವಾಗುತ್ತದೆ. ಅಷ್ಟೇ ಅಲ್ಲದೆ ಚುನಾವಣೆಯಲ್ಲಿ ಮತದಾನ ಹೇಗೆ ಮಾಡಬೇಕು ಎಂಬುದು ತಿಳಿಯಲು ಅನುಕೂಲವಾಯಿತು ಎನ್ನುತ್ತಾರೆ ವಿದ್ಯಾರ್ಥಿನಿಯರು.
ನಾನಿಲ್ಲಿ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ನಾನು ನಿಲ್ತಾ ಇರೋ ಪೋಸ್ಟ್ ಬಂದುಬಿಟ್ಟು ಕಲ್ಚರಲ್ ಹೆಡ್. ನಂಗೆ ತುಂಬ ಖುಷಿ ಆಗ್ತಿದೆ ನಾನು ಈ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ ಅಂತ. ನಮ್ಮ ಸ್ಕೂಲ್ ಬಗ್ಗೆ ನನಗೆ ತುಂಬ ಪ್ರೌಡ್ ಫೀಲ್ ಇದೆ. ಇಲ್ಲಿ ಎಲೆಕ್ಷನ್ ರೀತಿ ನೋಡಿದರೆ ತುಂಬ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಇದನ್ನೆಲ್ಲ ನೋಡ್ತಾ ಇರೋದು, ತುಂಬ ಖುಷಿ ಫೀಲ್ ಆಗ್ತಾ ಇದೆ. ಆಮೇಲೆ ಚಿಲ್ಡ್ರನ್ಸ್ ನಮಗೆಲ್ಲ ವೋಟ್ ಮಾಡ್ತಿದ್ದಾರೆ ಅಂತಲೂ ನಮಗೆ ತುಂಬ ಖುಷಿ ಆಗ್ತಾ ಇದೆ. ನಾನು ನಮ್ಮ ಪ್ರಿನ್ಸಿಪಲ್ಸಿಗೆ, ನಮ್ಮ ಮ್ಯಾನೇಜ್ಮೆಂಟಿಗೆ ಎಲ್ಲರಿಗೂ thanks ಹೇಳ್ತೀನಿ ಈ ಥರ ಅರೇಂಜ್ ಮಾಡಿರೋದಕ್ಕೆ. Thank you everyone.
ನಾನು ಈ ವರ್ಷ ಪ್ರೆಸಿಡೆಂಟ್ ಪೋಸ್ಟಿಗೆ ನಿಂತೀನಿ. ನಮ್ಮ ಸ್ಕೂಲ್ ಮಾಡ್ತಿರೋ ಎಲೆಕ್ಷನಿಗೆ ನಾನು ಭಾರಿ ಥ್ಯಾಂಕ್ಫುಲ್ ಇದ್ದೀನಿ. ಎಲ್ಲರೂ ನನಗೆ ಓಟ್ ಹಾಕ್ತಿದ್ದಾರೆ ಅಂತ ನನಗೂ ಭಾರಿ ಖುಷಿ ಆಗ್ತೈತಿ. ಈ ಎಲೆಕ್ಷನಿಂದ ನಮಗೆ ಮುಂದೆ ಭಾರಿ ಹೆಲ್ಪ್ ಆಗುತ್ತೆ. M L A, M P ಎಲೆಕ್ಷನಿಗೆ help ಆಗುತ್ತೆ ಅಂತ ನಮ್ಮ ಸ್ಕೂಲವ್ರಿಗೆ ನಾನು ಭಾರಿ thank you ಹೇಳ್ತೀನಿ. ಭಾರಿ ಖುಷಿ ಅನಿಸ್ತೈತಿ ನಮಗೆ. ಮುಂದೆ ನಾವೇನಾದರೂ ಲೀಡರ್ ಆಗಕ್ಕೆ ಹೋಗ್ಬೇಕಂತ ಅದಕ್ಕೆ ಪ್ರಾಕ್ಟೀಸ್ ಅಂತಲೂ ಫೀಲ್ ಆಗ್ತೈತಿ.
ಒಟ್ಟಿನಲ್ಲಿ ಸೆಂಟ್ ಜಾನ್ಸ್ ಶಾಲೆಯಲ್ಲಿ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ನಡೆಸುವ ಮೂಲಕ ಚುನಾವಣೆ ಎಂದರೆ ಏನು, ಅದು ಹೇಗೆ ನಡೆಯುತ್ತದೆ ಎಂಬುದನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಕೆಲಸ ಮಾಡಿದ್ದು ನಿಜಕ್ಕೂ ಶ್ಲಾಘನೀಯ.